ನಿಮ್ಮಿಂದ ನಾಲ್ಕು ಜನರಿಗೆ ಉಪಕಾರ ಆಗುತ್ತಂತಂದರೆ ನನ್ನಷ್ಟು ಖುಷಿ ಪಡೋರು ಯಾರಿಲ್ಲ. ಮೈಕ್ ಹಿಡ್ಕೊಂಡು ಧೈರ್ಯವಾಗಿ ನಾಲ್ಕು ಶಬ್ದ ಮಾತಾಡೋದಿದೆಯಲ್ಲ, ಅದೇ ನೀವು ನನ್ಗೆ ಕೊಡುವಂಥ ದೊಡ್ಡ ಗುರುದಕ್ಷಿಣೆ. ಈ ಸಮಾಜವನ್ನು ತಿದ್ದುವ, ಅದರ ಓರೆ ಕೋರೆಯನ್ನು ಹೇಳುವ ಮತ್ತು ನೊಂದವರ ದಮನಿತರ ದನಿಯಾಗಿ ಕೆಲಸ ಮಾಡುವಂಥ ಕೆಲಸ ಇರುತ್ತೆ. ಆದರೆ ಸೃಷ್ಟಿ ಮೀಡಿಯಾ ಅಕಾಡೆಮಿ ಎಲ್ಲರನ್ನೂ ಜರ್ನಲಿಸ್ಟ್ ಮಾಡುತ್ತೆ ಅಂತ ನಾನೇನು ಹೇಳಲ್ಲ. ಬಟ್ ಆ ಪ್ರಾಕ್ಟಿಕಲ್ ಕೋರ್ಸನ್ನು ಕೊಟ್ಟು ಒಳ್ಳೆ ನಾಗರಿಕರನ್ನಾಗಿ ಆದರೂ ಅಟ್ಲೀಸ್ಟ್ ಸಮಾಜಕ್ಕೆ ಕಳಿಸುವಂಥ ಕೆಲಸವನ್ನು ಅತ್ಯಂತ ಯಶಸ್ವಿಯಾಗಿ ನಾನು ಮಾಡ್ತಿದ್ದೆ ಅನ್ನೋದನ್ನು ಹೆಮ್ಮೆಯಿಂದ ಹೇಳೋಕ್ಕೆ ನಾನು ಇಚ್ಛೆಪಡ್ತಾ ಇದ್ದೀನಿ. ಸೊ ಇದೊಂಥರ bridge course, it's a purely practical course. ನೀವು BA ಮುಗಿಸ್ತಿರೋ ಅಥವಾ MA ಮುಗಿಸ್ತಿರೋ ಅಲ್ಲಿ ಯಾವುದೇ ರೀತಿಯ ಪ್ರಾಕ್ಟಿಕಲ್ ನಾಲೆಜ್ ಇರೋದಿಲ್ಲ. ಬಟ್ ನಾವಿಲ್ಲಿ 3 ಮಂತ್ಸಲ್ಲಿ ಪ್ಲಸ್ 3 ಮಂತ್ಸ್ ನಿಮಗೆ ಪ್ರಾಕ್ಟಿಕಲ್ ನಾಲೆಜನ್ನು ಕೊಟ್ಟು ನಿಮ್ಮನ್ನು ಒಂದು ರೀತಿಯಲ್ಲಿ ಇಕ್ವಿಪ್ಡ್ ಆಗಿ ಹೇಗೆ ಯುದ್ಧಕ್ಕೆ ತಯಾರಿ ಮಾಡ್ಕೊಂಡು ಹೋಗ್ತೀವೋ ಅದೇ ರೀತಿ ನೀವು ನೇರವಾಗಿ ಯಾವುದೇ ಸಂಸ್ಥೆಯನ್ನು ಅತ್ಯಂತ ವಿಶ್ವಾಸವಾದಿಂದ ನೀವು ಸೇರಬಹುದು ಅನ್ನುವಂಥ ರೀತಿಯಲ್ಲಿ ನಾವು ನಿಮ್ಮನ್ನು ತಯಾರು ಮಾಡ್ತಾ ಇದ್ದೀವಿ. ಸೊ ನಮ್ಮ ಈ ಕೋರ್ಸಿಂದ ನಿಮಗೆ ಖಂಡಿತವಾಗ್ಲೂ ಕೂಡ ಒಳ್ಳೆಯ ಇದು ಲಾಭ ಆಗಿದೆ, ನೀವು ಕಲ್ತಿದ್ದೀರಿ ಅನ್ನುವಂಥ ವಿಶ್ವಾಸ ನನಗಿದೆ. ಸೊ ಇವತ್ತು 3 ತಿಂಗಳ ಕೋರ್ಸ್ ಮುಗಿಸಿದ್ರಿ, ಜೊತೆಗೆ 1 ತಿಂಗಳ ಪ್ರಾಕ್ಟಿಕಲ್ ಕೋರ್ಸನ್ನು ಮುಗಿಸಿದ್ರಿ, ಈಗ ಸರ್ಟಿಫಿಕೇಟ್ ಪಡೆಯುವ ಕಾಲಕ್ಕೆ ಬಂದಿದೆ. ಆದರೆ ನಿಮಗೆ ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ಇಲ್ಲಿ ನಾವು ಕೊಟ್ಟಿರುವಂಥ ಗ್ರೇಡ್ ಅದು ಓವರ್ ಆಲ್ ಪರ್ಫಾರ್ಮೆನ್ಸ್ ಮೇಲೇ ಕೊಟ್ಟಿದ್ದು. ನಿಮ್ಮ ಅಟೆಂಡೆನ್ಸ್, ನಿಮ್ಮ ಕಮಿಟ್ಮೆಂಟ್, ನೀವು ನಿಮ್ಮ ಪ್ರತಿಯೊಂದನ್ನು ನೋಡಿ ನಾವು ನಿಮಗೆ ಮಾರ್ಕ್ಸನ್ನು ಕೊಟ್ಟಿದ್ದೀವಿ. ಅದರಲ್ಲೂ ಸೃಷ್ಟಿ ಮೀಡಿಯಾ ಅಕಾಡೆಮಿ ನಾವು A, B, C plus, A plus, B plus, C plus ಹಿಂಗೆ ಕೊಡ್ತೀವಿ, ಸಿ ಈ ರೀತಿ. ನಾವು ಎ ಕೊಟ್ಟಿದ್ದು, ಎ ಪ್ಲಸ್ ಕೊಟ್ಟಿದ್ದು ಭಾರಿ ರೇರ್. ಎ ಪ್ಲಸ್ ನಮ್ಮಲ್ಲಿ ಯಾರೂ ತಗೊಂಡೇ ಇಲ್ಲ ಅನಿಸುತ್ತೆ. ಎ ಅಂತೂ ನಾನು ಭಾರಿ ತುಂಬ ತೂಗಿ ಅಳದು ಮಾಡಿ ಕೊನೆಗೆ ಕೊಡ್ತೀನಿ ಯಾರಿಗೆ ಎ ಪ್ಲಸ್ ಎ. ಸೊ ನಾನು ತುಂಬ ಅಂದರೆ ಈಚ್ ಆ್ಯಂಡ್ ಎವ್ರಿ ನಿಮ್ಮ ಬಿಹೇವಿಯರ್, ಈವನ್ ಒಬ್ಬ ಪತ್ರಕರ್ತನ ಬಿಹೇವಿಯರ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ನಿಮಗೆ ಸಮಾಜದ ಮೇಲೆ ಆಸಕ್ತಿ ಇಲ್ಲ, ನಿಮಗೆ ಬಡವರ ಬಗ್ಗೆ ಒಂದು ಆ ಪ್ರೀತಿಯೇ ಇಲ್ಲ, ಈ ಮಣ್ಣು, ಈ ನೆಲ, ಈ ಸಮಾಜದ ಬಗ್ಗೆ ಆಸಕ್ತಿ ಇಲ್ಲ ಅಂದರೆ ನೀವು ಜರ್ನಲಿಸ್ಟ್ ಆಗಿ ಏನೂ ಪ್ರಯೋಜನ ಇಲ್ಲ, ವೇಸ್ಟ್. ಹೇಗೆ ನಮ್ಮ ಅಮ್ಮ, ನಮ್ಮ ಅಪ್ಪ, ನಮ್ಮ ತಂಗಿ, ತಮ್ಮ ಅನ್ನುವಂಥ ಆ ಸ್ವಾರ್ಥ ಇರುತ್ತೋ ಅದೇ ರೀತಿ ಪತ್ರಕರ್ತನಿಗೆ ನನ್ನ ಸಮಾಜ, ನನ್ನ ಜನ ಅನ್ನುವಂಥ ಸ್ವಾರ್ಥ ಬೇಕಾಗುತ್ತೆ. ಸ್ವಾರ್ಥ ಇಲ್ಲ ಅಂತಂದರೆ ನನಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ಬಿಟ್ರೆ ನಿಮ್ಮಿಂದ ಏನೂ ಸಾಧಿಸೋಕ್ಕೂ ಆಗಲ್ಲ, ನಿಮ್ಮಿಂದ ನಾನು ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಮ ಬಿಹೇವಿಯರನ್ನು ಕೂಡ ನಾನು every day I use to observe. ನೀವು ಹೇಗೆ ಸಮಾಜವನ್ನು ನೋಡ್ತಾ ಇದ್ದೀರಾ, ಜನರನ್ನು ಹೇಗೆ ನೋಡ್ತಾ ಇದ್ದೀರಾ, ನಿಮ್ಮ ಸಮಾಜಕ್ಕಿರುವಂಥ ಪ್ರೀತಿ ಏನು ಅನ್ನೋದನ್ನು ಅದನ್ನೆಲ್ಲ ನೋಡಿ ನಿಮ್ಮ ಆ ಪ್ರಾಮಾಣಿಕತೆ, ನಿಮ್ಮ ನಿಷ್ಠೆ, ಅದನ್ನೆಲ್ಲ ಅಬ್ಸರ್ವ್ ಮಾಡಿ ನಿಮಗೆ ರ್ಯಾಂಕನ್ನು ಕೊಟ್ಟಿದ್ದೀವಿ. ಓಕೆ, ಸೊ ಜೊತೆಗೆ ನಿಮಗೆ ಕಾಂಪಿಟೇಷನ್ಗಳನ್ನೆಲ್ಲ ಮಾಡಿದ್ದೀವಿ. ಸೊ ಅದರದ್ದು ಪ್ರೈಸನ್ನು ಇವತ್ತು ಕೊಡಲಿಕ್ಕಿದ್ದೀವಿ. ಒಂದೇ ಒಂದು ರಿಕ್ವೆಸ್ಟ್ ನಿಮಗೆಲ್ಲ, ನಮ್ಮಿಂದ ವಿದ್ಯೆ ಕೊಟ್ಟು ಕಲಿಸಿ, ನಾನು ಪ್ರಾಮಾಣಿಕವಾಗಿ ನಿಮಗೆ ವಿದ್ಯೆ ಕೊಟ್ಟಿದ್ದೀನಿ ಅನ್ನುವಂಥ ನಂಬಿಕೆ ನನ್ನಲ್ಲಿದೆ. ಆದರೆ ನಾವು ಕೊಟ್ಟ ವಿದ್ಯೆನ ದಯವಿಟ್ಟು ಎಲ್ಲೂ ಮಿಸ್ಯೂಸ್ ಮಾಡೋಕ್ಕೆ ಹೋಗಬೇಡಿ. ಓಕೆ, ಯೂಸ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಬೇಜಾರಿಲ್ಲ, ನನಗೇನು ಬೇಜಾರಿಲ್ಲ. ಮಿಸ್ಯೂಸ್ ಮಾಡೋಕ್ಕಂತ ಖಂಡಿತ ಹೋಗಬೇಡಿ. ನಿಮ್ಮಿಂದ ನಾಲ್ಕು ಜನರಿಗೆ ಉಪಕಾರ ಆಗುತ್ತಂತಂದರೆ ನನ್ನಷ್ಟು ಖುಷಿ ಪಡೋರು ಯಾರಿಲ್ಲ. ಹಂಗಂತ ಹೇಳ್ಕೊಂಡು ಯಾರಿಗೂ ತೊಂದರೆ ಅಂತೂ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ನಮ್ಮ ಹೆಸರನ್ನು ಬಳಸ್ಕೊಳ್ಳುವಂಥದ್ದು, ಆಮೇಲೆ ತುಂಬ ತುಂಬ ನಮ್ಮ ಸ್ಟೂಡೆಂಟ್ಸ್ಗಳೇ ಮಾಡ್ತಾ ಇದ್ರು, ಮಾಡ್ತಾ ಇದ್ದಾರೆ. ನಾನು ಅವ್ರೆಲ್ಲರನ್ನೂ ನಾನು ಕಟ್ಟಿ ಹಿಡಿಯೋಕ್ಕಾಗಲ್ಲ, ನಾನೇನು ನಿಮ್ಮ ಆ ಸರ್ಟಿಫಿಕೇಟು ಕೊಡೋಕ್ಕಾಗಲ್ಲ, ನಿಮ್ಮ ನಿಮ್ಮ ಆತ್ಮಕ್ಕೆ ಬಿಟ್ಟಿರೋ ವಿಚಾರ. ಸೊ ಹಾಗಾಗಿ ಈ ವಿದ್ಯೆನ ದಯವಿಟ್ಟು ಎಲ್ಲೂ ಮಿಸ್ಯೂಸ್ ಮಾಡೋಕ್ಕೆ ಹೋಗಬೇಡಿ, ಯೂಸ್ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಯೂಸ್ ಆಗುತ್ತೆ ಯೂಸ್ ಮಾಡ್ಕೊಳ್ಳಿ. ಜೊತೆಗೆ ನೀವು ಈ ಸಂಸ್ಥೆ ಬಿಟ್ಟು ಹೋದ ನಂತರ ಕೂಡ ನೀವು ಯಾವುದೇ ನಿಮ್ಮದೇನೇ ಸ್ಟೋರಿ ಇದೆ, ನೀವು ಸಿಟಿಸನ್ ಜರ್ನಲಿಸ್ಟಾಗಿ ಕೆಲಸ ಮಾಡ್ತೀರಿ, ಅಥವಾ ನಿಮ್ಮ ನಿಮ್ಮ ಊರಿನಲ್ಲಿ ಸಮಸ್ಯೆಗಳಿದೆ, ಏನೇ ಇದ್ರೂ ಕೂಡ ವಿಜಯ್ ಟೈಮ್ಸ್ ನಿಮಗೆ ಯಾವಾಗಲೂ ಆ್ಯಸ್ ಎ ನೀವು ಸ್ಟೂಡೆಂಟ್ ಆಗಿದ್ದರಿಂದಾಗಿ ನಿಮಗೆ ಓಪನ್ ಆಗಿರುತ್ತೆ, ವೇದಿಕೆ ಯಾವಾಗಲೂ ಕಲ್ಪಿಸ್ಕೊಡುತ್ತೆ. ನಿಮ್ಮ ಮೇಲೆ ನಮಗೆ ನಂಬಿಕೆ ಇದೆ, ನೀವು ಕೊಡುವ ಸ್ಟೋರಿ ಸಮಾಜಕ್ಕೆ ಒಳ್ಳೇದು ಮಾಡುವಂಥ ಸ್ಟೋರಿ ಅಂತ ಅನ್ನುವಂಥ ವಿಶ್ವಾಸವೂ ನಮಗಿರುತ್ತೆ. ಹಾಗಾಗಿ ನೀವು ಕೊಡುವ ಯಾವುದೇ ಸ್ಟೋರಿ ಆಗಿರಲಿ ನಾವು ಅಷ್ಟೇ ಮುಕ್ತವಾಗಿ ಅದನ್ನು ಸ್ವೀಕರಿಸ್ತೀವಿ. ಹಾಗಾಗಿ ನೀವು ಹೊರಗೆ ಹೋದರೂ ಕೂಡ ಆ ಬಾಂಧವ್ಯ ಅಂತೂ ನಮ್ಮ ಜೊತೆ ಇದ್ದೇ ಇರುತ್ತೆ. ಓಕೆ, ಇನ್ನು ಕೆಲವರು ನಾವು ವಿಜಯ್ ಟೈಮ್ಸಲ್ಲಿ ಕೆಲಸ ಮಾಡ್ತೀವಿ, ನಾವು ಮುಂದುವರಿತೀವಿ ಅಂತ ಯಾರಾದರೂ ಇಚ್ಛೆ ಪಟ್ಟರೆ ಅದಕ್ಕೂ ಅವಕಾಶವನ್ನು ಕೊಡ್ತಿರ್ತೀವಿ. ಸೊ ನಿಮ್ಮದು ಇಂಟರ್ನ್ಶಿಪ್ ಮುಗಿದ್ಮೇಲೆ we will appoint. Okay, ಅದು ನಾವು ನೋಡ್ತೀವಿ ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ, ನಾವು ನೇಹನಿಗೆ ಹೇಳ್ತೀವಿ. ಸೊ ಅದರ ಪ್ರಕಾರ ನಿಮ್ಮನ್ನು ಅಪಾಯಿಂಟ್ ಮಾಡ್ತೀವಿ.
Anchoring first place Govind Raju. Second place ಇಬ್ರು ಶೇರ್ ಮಾಡಿದ್ದಾರೆ, ಶ್ಯಾಮಲಾ ಮತ್ತೆ Keerthana. Third place Sunil. Next walk through first place Govind Raju, second place Girija. Speech competition first place Kalyan Badami, second place Govind Raju, third place Shalmala ಅವರಿಗೆ.
Next debate competition, first place Govindaraju ಅವರಿಗೆ, ಥರ್ಡ್ ಪ್ಲೇಸ್ ಶಾಲ್ಮಲಾ ಅವರಿಗೆ. Next pick and speech, first place Kalyan Badami, second place Girija ಅವರಿಗೆ.
ಈಗ ಸರ್ಟಿಫಿಕೇಟ್ ಕೊಡ್ತೀನಿ. Congratulation, all the best, congratulations, all the best. ಒಳ್ಳೇದಾಗಲಿ ನಿಮ್ಮಿಂದ. ಆಲ್ the best. B+ ಅಲ್ಲಿ ಪಾಸ್ ಆಗಿದೆ. All the best, congratulation Shyamala. Creativity ತುಂಬ ಚೆನ್ನಾಗಿದೆ, ಅದನ್ನು ಮುಂದುವರಿಸ್ಕೊಂಡು ಹೋಗಿ. All the best Rita. All the best.
ಮುಖ್ಯವಾಗಿ ನಾನು ಪತ್ರಿಕೋದ್ಯಮದ ಬಗ್ಗೆ ತುಂಬ ಆಸಕ್ತಿ ಇದ್ದ ವ್ಯಕ್ತಿಯಾಗಿದ್ದು, ಪತ್ರಿಕೆಯ ಬಗ್ಗೆ ಆಳವಾಗಿ ಗೊತ್ತಿರಲಿಲ್ಲ. ಆ್ಯಕ್ಚುಲಾಗಿ ಇಲ್ಲಿ ಬಂದ ಮೇಲೆ ನನಗೆ ಮೇಡಮ್ ಬಗ್ಗೆ, ವಿಜಯಲಕ್ಷ್ಮಿ ಶಿಬರೂರು ಮೇಡಮ್ ಬಗ್ಗೆ ನನಗೆ ಒಂದು 15-20 ವರ್ಷದಿಂದ ಪರಿಚಯ ಕೇಳಿದ್ದೆ, ನೋಡಿದ್ದೆ ಅವ್ರ ಕಾರ್ಯಕ್ರಮಗಳನ್ನೆಲ್ಲ. ನನಗೆ ಒಂದು ಅತಿ ಮುಖ್ಯವಾಗಿ ಪತ್ರಕರ್ತನಾಗಬೇಕಂದ್ರೆ ಒಂದು ಸ್ಪಷ್ಟವಾದ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಬೇಕಾಗಿರುತ್ತೆ. ನಾವು ಅನೇಕ ಕಡೆ ಹೋಗಿ ನಾನು ಇದ್ರ ಬಗ್ಗೆ ಪತ್ರಕರ್ತನಾಗಬೇಕು ಅಂದ್ಕೊಂಡಾಗ, ನಾನು ಬೇರೆ ಬೇರೆ ಕಡೆ ಹೋಗಿ ವಿಚಾರಿಸಿದಾಗ ನನಗೆ ಮಾನಸಿಕವಾಗಿ ಅಲ್ಲಿಯ ವಾತಾವರಣ ಯಾವುದೇ ರೀತಿ ಇದು ಅನಿಸ್ಲಿಲ್ಲ. ನಂತರ ನನಗೆ ತುಂಬ ಇಲ್ಲಿ ಮೇಡಮ್ ಅವ್ರ ಹತ್ರ ಬಂದು ಇಲ್ಲಿ ವಿಷಯಗಳನ್ನ ತಿಳ್ಕೊಂಡಾಗ, ಇದು ಆ್ಯಕ್ಚುಲ್ ಆಗಿ ಪತ್ರಕರ್ತನಾಗಬೇಕು ಅಂದ್ರೆ ಪತ್ರಿಕಾ ಧರ್ಮ ಮತ್ತು ಪ್ರಕೃತಿ ಧರ್ಮ ಮತ್ತು ಮಾನವೀಯತೆ ಧರ್ಮಗಳನ್ನ ಅತಿ ಬಹಳ ಸ್ಪಷ್ಟವಾಗಿ ನಮಗೆ ಇಲ್ಲಿ ಪಾಠಗಳ ಮುಖಾಂತರ ಹಾಗೂ ಪತ್ರಕರ್ತನಿಗೆ ಆಗ್ಬೇಕಾದಂಥ ಮೂಲಭೂತ ಹಕ್ಕುಗಳ ಬಗ್ಗೆ, ತನಗೆ ತಾನು ಸಮಾಜಕ್ಕೆ ಕೊಡುಗೆಯನ್ನು ಯಾವ ರೀತಿ ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ಪತ್ರಕರ್ತನಿಗೆ ಇಲ್ಲಿ ಬಹಳ ಉತ್ತಮವಾದ ಪಾಠವನ್ನ ನಾವು ಕಲ್ತ್ಕೊಂಡಿದ್ದೇವೆ. ಅದರಿಂದ ನನ್ನ ಬದುಕಿನ ಮುಂದಿನ ದಿನಗಳಿಗೆ ಇದು ಬಹಳಷ್ಟು ಸಹಕಾರಿಯಾಗಲಿದೆ. ನಾನು ಸತ್ಯ ಮತ್ತು ಪ್ರಾಮಾಣಿಕವಾಗಿರ್ತೇನೆ ಅಂತ ಈ ಅವಕಾಶದ ಮುಖಾಂತರ ನಾನು ಮತ್ತೊಮ್ಮೆ ಹೇಳ್ತೀನಿ. ನಮಸ್ಕಾರ.
ನಾನು ಸೃಷ್ಟಿ ಮೀಡಿಯಾ ಅಕಾಡೆಮಿ ಬರೋಕ್ಕೂ ಮುಂಚೆ ವಾಯ್ಸ್ ರೈಸ್ ಮಾಡಿ ಮಾತಾಡೋಕ್ಕೆ ಹೆದರ್ತಾ ಇದ್ದೆ. ಇವಾಗ ಇಲ್ಲಿ ಬಂದಮೇಲೆ ನಮಗೋಸ್ಕರ, ಹೊರಗ್ನೋರ್ಗಲ್ದೇ ಇರೋ ಫಸ್ಟ್ ನಮಗೋಸ್ಕರ ನಾವು ಮಾತಾಡಬೇಕು ಅನ್ನೋದನ್ನ ಇಲ್ಲಿ ನಾನು ಬಹಳ ತಿಳ್ಕೊಂಡೆ. ಆಮೇಲೆ ನಮಗೋಸ್ಕರ ಮಾತಾಡೋದು ಅಲ್ದೆಲೆ ಹೊರಗಿನವ್ರಿಗೂ ನಾವು ನಮ್ಮ ಕಡೆಯಿಂದ ನಾವು ಏನು ಯಾವ ರೀತಿಯಾಗಿ ಹೆಲ್ಪ್ ಮಾಡಬೇಕು, ಅವ್ರಿಗೆ ಯಾವ ರೀತಿಯಾಗಿ ಉಪಯೋಗ ಆಗ್ತೀವಿ ಸಮಾಜಕ್ಕೆ ಅನ್ನೋ, ಏನೇನು ಕೊಡುಗೆ ಕೊಡಬಹುದು ನಮ್ಮ ಕಡೆಯಿಂದ ಅನ್ನೋದ್ರ ಬಗ್ಗೆ ನನಗೆ ಇಲ್ಲಿ ಸೃಷ್ಟಿ ಮೀಡಿಯಾ ಅಕಾಡೆಮಿಲಿ ತುಂಬ ತೃಪ್ತಿ ಕೊಡ್ತು ನನಗೆ. ಹಾಗೆ ಅದಲ್ದೆಲೆ ನಾವು ಬರೀ ಆ್ಯಂಕರಿಂಗು ಅಷ್ಟನ್ನೇ ಕಲ್ತಿಲ್ಲ ಇಲ್ಲಿ, ಅದು ಬಿಟ್ಟು ಸಿಸ್ಟಮ್ ವರ್ಕ್ ಮತ್ತು ಡಿಜಿಟಲ್ ಹೇಗೆ ಹ್ಯಾಂಡಲ್ ಮಾಡೋದು, ಗ್ರಾಫಿಕ್ಸ್ ಹೇಗೆ ಮಾಡೋದು, ಸೊ ಅದಲ್ದೆಲೆ ಕಂಟೆಂಟ್ ರೈಟಿಂಗ್ ಅನ್ನೋದು ಬಹಳಷ್ಟು ಸ್ಕೋಪ್ ಇದೆ ಅಂತ ಗೊತ್ತಿತ್ತು, ಆದರೆ ಅದನ್ನು ಹೇಗೆ ಉಪಯೋಗಿಸ್ಕೋಬೇಕು, ಎಲ್ಲೆಲ್ಲೆಲ್ಲ ಅದಕ್ಕೆ ಎಕ್ಸ್ಪೋಜರ್ ಇದೆ, ಹಾಗೆ ನ್ಯೂಸ್ ಚಾನಲಲ್ಲಿ ಯಾವ ರೀತಿಯಾದಂಥ ಎಕ್ಸ್ಪೋಜರ್ ಸಿಗುತ್ತೆ ಅನ್ನೋದು ನನಗೆ ಇಲ್ಲಿ ಬಂದ ಮೇಲೆ ಕಲ್ತ ಮೇಲೆ ತುಂಬ ಖುಷಿ ಆಯಿತು. ಆ್ಯಂಡ್ ಈ ಎನ್ವಿರಾನ್ಮೆಂಟ್ ಏನಿದೆ ನಮ್ಮಲ್ಲಿ ಕಾನ್ಫಿಡೆನ್ಸ್ ತುಂಬ ಚೆನ್ನಾಗೇ ಬಿಲ್ಡ್ ಮಾಡುತ್ತೆ. ಸೊ ನಂಗೆ ತುಂಬ ಖುಷಿ ಕೊಡ್ತು. Thank you.
ನಾನು ಏನು ಹೇಳ್ತೀನಿ ಅಂದರೆ, ನಾನು ಇಲ್ಲಿ ಬಂದು ಸೃಷ್ಟಿ ಮೀಡಿಯಾದಲ್ಲಿ ಎಷ್ಟು ಕಲಿತೆ ಎಷ್ಟು ಕಲ್ತಿಲ್ಲ ಅನ್ನೋದಕ್ಕಿಂತ ನಾನು ಮೇಡಮ್ ಜೊತೆ ಎಷ್ಟು ಸಮಯ ಕಳೆದೆ ಅನ್ನೋದೇ ನನಗೆ ತುಂಬ ಮೆಮೊರೇಬಲ್ ಆಗಿದೆ. ಅಂದರೆ ನಾನು ಇಲ್ಲಿದ್ದಷ್ಟು ಇವಾಗ ಮುಂದಕ್ಕೆ ಹೋದ್ಮೇಲೆ ನಂಗೆ ತುಂಬ ಬೇಜಾರು ಮಾಡ್ಕೊತೀನಿ ಅಂತಲೇ ಅನಿಸುತ್ತೆ. ಏಕೆಂದರೆ ಮೇಡಮ್ ಜೊತೆ ನಾನು ಮೇಡಮ್ ನೋಡ್ತಾ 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 ನಾನು ಒಳಗಿಂದನೇ ನಾವು ಸ್ಟ್ರೆಂತ್ ಬಳಸ್ಕೊಂಡ್ವಿ, ಮಾತಾಡೋದಕ್ಕಾಗಲಿ ಮತ್ತು ಕ್ಯಾಮ್ರಾಗಳನ್ನ ಫೇಸ್ ಮಾಡೋದಾಗಲಿ ಜನಗಳನ್ನ ಫೇಸ್ ಮಾಡೋದಾಗಲಿ. ಅದು ಇಲ್ಲಿ ಬಂದಾದಮೇಲೆ ನಾನು ಧೈರ್ಯದಿಂದ ಮಾತಾಡೋದಕ್ಕೆ ಕಲ್ತಿದ್ದೀನಿ. ಇದರಿಂದ ನಾನು ಸೃಷ್ಟಿ ಮೀಡಿಯಾ ಅಕಾಡೆಮಿಗೆ ಋಣಿಯಾಗಿದ್ದೀನಿ. ಇದನ್ನು ಹಾಗೆ ಮುಂದುವರಿಸ್ಕೊಳ್ತಾ ಮೇಡಮ್ಗೆ ಎಲ್ಲೇ ಯಾವುದೇ ರೀತಿ ಬೇರೆ ಯಾವುದೇ ಒಂದು ನಮ್ಮಿಂದ ಕೆಟ್ಟ ಹೆಸರು ಬರೋ ರೀತಿ ನಡ್ಕೊಳ್ಳದಾಗೆ ಮುಂದಿನ ಜೀವನಗಳಲ್ಲಿ ನಾವು ಜೀವಿಸ್ತೀವಿ ಅಂತ. ನಮಸ್ಕಾರ.
ನಾನು ಇಲ್ಲಿ ಜಾಯಿನ್ ಆದಾಗ ನಾವು ಏನು ಅಂದ್ಕೊಂಡಿರ್ತೀವಿ, ನ್ಯೂಸ್ ಮೀಡಿಯಾ ಅಂತಂದರೆ ಜಸ್ಟು ಆ್ಯಂಕರಿಂಗ್ ಮಾಡ್ತಾರೆ ಅದಷ್ಟೇ ಅಂತಲೇ ತಿಳ್ಕೊಂಡಿದ್ದು. ಇಲ್ಲಿಗೆ ಬಂದಾಗ ಗೊತ್ತಾಯಿತು ನ್ಯೂಸಲ್ಲಿ ಯಾವ್ಯಾವ ರೀತಿ ಸಿಸ್ಟಮಲ್ಲಿ ಏನೇನು ವರ್ಕ್ ಮಾಡ್ತಾರೆ ಅಂತಲೂ ಗೊತ್ತಾಯಿತು. ಸೇರ್ಕೊಂಡು ಕಲ್ತಿದ್ದಕ್ಕೆ ಖುಷಿ ಇದೆ. ಈ ಕಲ್ತಿರೋದನ್ನ ಎಲ್ಲೂ ದುರ್ಬಳಕೆ ಮಾಡ್ಕೊಳ್ಳದೆ ಇದರಿಂದ ಉಪಯೋಗ ಪಡ್ಕೋತೀನಿ ಅಂತಲೇ ಹೇಳಕ್ಕೆ ಇಷ್ಟ. Thank you.
ನಿಜಕ್ಕೂ ಒಂದು ಸೃಷ್ಟಿ ಮೀಡಿಯಾ ಅನ್ನೋದು ಒಂದು ಜರ್ನಲಿಸಮ್ ಕಲಿಸ್ಕೊಡುವಂತಹ ಒಂದು ವೇದಿಕೆ. ಯಾಕಂದರೆ ಸಾವಿರಾರು ನಾನು ನೋಡಿದ್ದೀನಿ ಜರ್ನಲಿಸಮ್ಮು, ಆದರೆ ಒಂದು ನಿಯತ್ತಾಗಿ, ಒಂದು ನ್ಯಾಯಯುತವಾಗಿ, ಒಂದು ಪ್ರಾಮಾಣಿಕತೆಯಿಂದ ಹೇಳ್ಕೊಡುವಂತಹ ಏಕೈಕ ಜರ್ನಲಿಸಮ್ ಅಂದರೆ ಅದು ಸೃಷ್ಟಿ ಮೀಡಿಯಾ ಅಂತಲೇ ಹೇಳ್ಬಹುದು. ಯಾಕಂದರೆ ನಾವು ವಿಜಯಲಕ್ಷ್ಮಿ ಶಿಬ್ರೂರ್ ಮೇಡಮ್ನ ಸುಮಾರು ಒಂದು 4-5 ವರ್ಷದಿಂದ ವಿಡಿಯೋ ನೋಡ್ಕೊತಾ ಬಂದಿರೋದು. ನಿಜಕ್ಕೂ ನಾನು ವಿಡಿಯೋ ನೋಡಿದಾಗ ಇಷ್ಟೊಂದು ಧೈರ್ಯ, ಯಾರಿಗಾದ್ರೂ ಒಂದು ಕರ್ನಾಟಕದಲ್ಲಿ ಒಬ್ಬ ಏಕೈಕ ಮಹಿಳೆ ಹೋರಾಟ ಮಾಡ್ತಾ ಇರೋದು ಅಂದರೆ ಅವರು ವಿಜಯಲಕ್ಷ್ಮಿ ಮೇಡಮ್ ಅಂತಲೇ ಹೇಳಬಹುದು. ಯಾಕಂದರೆ ನಾವು ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಇವರೆಲ್ಲ ಒನಕೆ ಓಬವ್ವ, ಇವರೆಲ್ಲ ಖಡ್ಗ ಹಿಡ್ಕೊಂಡು ಹೋರಾಟ ಮಾಡಿರೋದನ್ನ ನಾವು ನೋಡಿಲ್ಲ, ಆ ಇತಿಹಾಸದಲ್ಲಿ ಕೇಳಿರೋವಂಥದ್ದು. ಆದರೆ ಒಂದು ಪೆನ್ ಹಿಡ್ಕೊಂಡು ಈ ಒಂದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಿರುವಂತಹ ಏಕೈಕ ಮಹಿಳೆ ವಿಜಯಲಕ್ಷ್ಮಿ ಶಿಬ್ರೂರ್ ಮೇಡಮ್ಮು. ನಾವು ಇಂಥ ಒಂದು ಇಲ್ಲಿ ನಾವು ಜರ್ನಲಿಸಮ್ ಕೋರ್ಸ್ ಮಾಡಿದ್ದೀವಿ ಅಂತಂದರೆ ಅದು ಒಂದು ಯಾವುದೋ ಒಂದು ಪೂರ್ವ ಜನ್ಮದ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಜಕ್ಕೂ ಯಾರಿಗೆಲ್ಲ ಒಂದು ಪ್ರಾಮಾಣಿಕವಾಗಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪ್ರಾಮಾಣಿಕವಾಗಿ ಒಂದು ಜರ್ನಲಿಸಮ್ ಕೋರ್ಸ್ ಮಾಡಬೇಕು ಅಂತ ಇಚ್ಛೆ ಇರುತ್ತೋ ಅವರು ಒಂದು ಈ ಸೃಷ್ಟಿ ಮೀಡಿಯಾ ಅಕಾಡೆಮಿಗೆ ಬಂದು ಒಂದು ಒಳ್ಳೆ ಜರ್ನಲಿಸಮ್ ಆಗಬೇಕು. ನಿಜಕ್ಕೂ ನಾನು ವಿಜಯಲಕ್ಷ್ಮಿ ಶಿಬ್ರೂರ್ ಮೇಡಮ್ಗೆ ನಮಗೆ ಒಂದು ಈ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you Vijaya Times.
Actually ನಾನು ಒಂದು NGOದಲ್ಲಿ ಕೆಲಸ ಮಾಡ್ತಿದ್ದೆ. ನಾನು ಡಿಗ್ರಿ ಮುಗಿಸ್ಕೊಂಡ್ಮೇಲೆ ಅದು ಮಾಡ್ತಾ ಮಾಡ್ತಾ ಒಂದು 2 ವರ್ಷ ಕೆಲಸ ಮಾಡುವಾಗ ನಾನು ಫ್ರೀ ಟೈಮಲ್ಲಿ ಒಂದು ಮ್ಯಾನೇಜರ್ ಗ್ರೇಡಲ್ಲಿರುವಾಗ ತುಂಬ ಫ್ರೀ ಇರ್ತಿದ್ದೆ. ಅವಾಗ ಸುಮ್ಮನೆ ನ್ಯೂಸ್ಗಳು ನೋಡಿ ನೋಡಿ ನೋಡ್ತಾ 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 ತುಂಬ ಇಂಟ್ರೆಸ್ಟ್ ಬಂತು ಏನಾದ್ರು ಮಾಡ್ಬೇಕಂತ. ಅದೇ ಟೈಮಲ್ಲಿ ನಾನು ಯಾರ ಮನೇಲಿ ಕೇಳಿದೆ, ನಮ್ಮ ಮನೇಲಿ ಅಂದರೆ ನೀನು ಏನಾರು ಮಾಡಿ, ನಮ್ಮ ಮನೇಲಿ ಗೊತ್ತಿದೆ ನಾನು ಯಾವುದು ಕೆಟ್ಟ ಉದ್ದೇಶ ಏನೂ ಮಾಡೋದಿಲ್ಲ ಆ ಥರ ಅಂತ ಮನೇಲಿ ಕೇಳಿದೆ. ನನಗೆ ಯಾಕೋ ಈ ಥರ ನ್ಯೂಸಲ್ಲಿ ಏನಾದ್ರು ಮಾಡ್ಬೇಕು ಅನ್ನಿಸ್ತಾ ಇದೆ ಹಂಗಂತ, ನಿನ್ನ ಇಷ್ಟಪ್ಪ ಅಂದ್ರೆ. ಹಾಗೆ ನಾನು ಹಾಗೆ ಪಟ್ನೆ ರಿಸೈನ್ ಮಾಡಿದೆ ಜಾಬ್ಗೆ, ಏನು ಪ್ರೊಸೀಜರ್ ಇರುತ್ತೆ ಅದ್ರ ಪ್ರಕಾರ ರಿಸೈನ್ ಮಾಡಿ ಒಂದು 15 ಡೇಸ್ ಮನೇಲಿದ್ದೆ. ಹಾಗೆ ಸೃಷ್ಟಿ ಮೀಡಿಯಾ ಅಕಾಡೆಮಿಲಿ ಈ ಥರ ಪ್ಲಾಟ್ಫಾರ್ಮ್ ಇದೆ ನಮಗೆ ಕಲಿಯೋದಕ್ಕೆ ಒಂದು 3 ಮಂತ್ಸಲ್ಲಿ. ನಾನು ಆಮೇಲೆ ಅಂದ್ಕೊಂಡೆ MA in journalism mass communication ಯಾರು ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಆದರೆ 3 ತಿಂಗಳಲ್ಲಿ ಇಲ್ಲಿ ನಮಗೆ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತಾರೆ ಅಂತ ಗೊತ್ತಾದ್ಮೇಲೆ ನಾನು ಮುಂಚೆಯಿಂದನೂ ಕೂಡ ಮೇಡಮ್ದು ಸುಮಾರಷ್ಟು ಕವರ್ ಸ್ಟೋರಿಗಳನ್ನ ಅವನ್ನೆಲ್ಲ ನಮ್ಮ ಅಪ್ಪಾಜಿ ಕೂಡ ಅವರೆಲ್ಲ ಮನೇಲಿ ಟಿವಿಲಿ ನೋಡ್ತಾ ಇದ್ರು. ಅವಾಗ ನಾವು ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ವಿ. ಅವಾಗ ನಮ್ಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಯಾಕೆ ನಾವು ಚಿಕ್ಕ ಹುಡುಗರಲ್ಲ, ನಮಗೆ ಭ್ರಷ್ಟಾಚಾರ ಅಂದ್ರೆ ಏನದು ಸ್ವಲ್ಪ ಕೇಳ್ತಾ ಇದ್ವಿ ಬಿಟ್ರೆ. ಆಮೇಲೆ ನಾವೇ ಸ್ವತಃ ಒಂದು ಡಿಗ್ರಿ ಮಾಡುವಾಗ ಅವಾಗೆಲ್ಲ ಮೇಡಮ್ ಬಗ್ಗೆ ಮೊಬೈಲಲ್ಲಿ ಟಿವಿಲಿ ಕವರ್ ಸ್ಟೋರಿ ಎಲ್ಲ ನೋಡುವಾಗ ಅವರೊಂದು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು, ಏ ಈಗಿನ ಯುವಕರು ಬಿಸಿ ರಕ್ತನೇ ಇಲ್ಲ, ಮಲ್ಕೊಂಡ್ಬಿಟ್ಟಿದ್ದಾರೆ. ಅದು ನನಗೆ ಕೇಳುವಾಗ ಎಲ್ಲೋ ಒಂದು ಕಡೆ ಏನಪ್ಪ ಮೇಡಮ್ ಈ ಥರ ಹೇಳ್ತಿದ್ದಾರೆ, ಒಂದು ದೊಡ್ಡ ಸಭೆಯಲ್ಲಿ ಯಾರು ಕೂಡ ಅದಕ್ಕೆ ಉತ್ತರನೇ ಕೊಡ್ತಾ ಇಲ್ಲ ಅಂತ. ಆಮೇಲೆ ಅವಾಗ ಅವ್ರ ವಿಡಿಯೋ ಕೇಳ್ತಾ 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 ಗೊತ್ತಾಯ್ತು ನಾವು ಯಾವ ಥರ ಸೊಸೈಟಿಯಲ್ಲಿ ಏನೋ ಒಂದು ಕೃತ್ಯ ನಡೀತಿರೋದು ನೋಡಿದ್ರು ಕೂಡ ನಮಗೆ ಕಣ್ಣಿಗೆ ಕಾಣ್ಲಂಗೆ ಸುಮ್ಮನೆ ಹೋಗ್ತೀವಿ. 3 ತಿಂಗಳು ಕಲ್ತ್ರೆ ನಮಗೇನೋ ಆ ಧೈರ್ಯ ಸಾಲ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಆದ್ರೆ ನಾವಿನ್ನೂ ಏನಾರು ಒಂದು ಘಟನೆ ನಡೆದ್ರೆ ಯಾಕಪ್ಪ ನನಗೇನಕ್ಕೆ ಬೇಕಪ್ಪ ಆ ರೀತಿಲಿ. ಆದ್ರೆ ಮೇಡಮ್ ಒಬ್ರು ಲೇಡಿ ಹೆಣ್ಮಗಳಾಗಿ ಸಮಾಜದಲ್ಲಿ ಎಷ್ಟು ಪ್ರಾಬ್ಲಮ್ಸ್ಗಳು ಬರ್ತದೆ ಅದನ್ನೆಲ್ಲ ಕೂಡ ಫೇಸ್ ಮಾಡಿ ಅವ್ರ ಗಂಡೆದೆಯಿಂದ ಈ ಥರ ಏನು ಎಂಥದೇ ಬರಲಿ, ಅವ್ರು ಯಾರು ರಾಜಕಾರಣಿ ಇದುವರೆಗೆ ಆಗೈತೆ, ನಾನು ಅವರು ಎಲ್ಲ ಸರ್ಕಾರ ಎಲ್ಲ ಸಂಸ್ಥೆಗಳು ಸಮೂಹಗಳು ಪರ್ಟಿಕ್ಯುಲರ್ ಇಂಥ ಪಕ್ಷ ಅತೀತವಾಗಿ ಕೆಲಸ ಮಾಡ್ತಾರೆ. ಅದೊಂದು ಏನು ಒಳ್ಳೇದು. ಯಾಕೆಂದ್ರೆ ಸುಮಾರು ನಾವೀಗ ಪ್ರೆಸೆಂಟ್ ನ್ಯೂಸ್ ಚಾನಲ್ ನೋಡ್ತಿರ್ಬೋದು, ನೋಡಿ ಬರೀ ಅವ್ರನ್ನ ಒಂದು 10 ನಿಮಿಷದಲ್ಲೇ ಗೆಸ್ ಮಾಡ್ಬೋದು, ಇವ್ರು ಯಾವ ಪಕ್ಷದ್ದು ಚಾನಲ್ ಅಂತ. ಆದ್ರೆ ವಿಜಯ್ ಟೈಮ್ಸ್ ಇವತ್ತು ಹೇಳ್ತೀನಿ, ಯಾವ ಪಕ್ಷದ್ದು ಅಥವಾ ಯಾವ ಪಾರ್ಟಿಗೋಸ್ಕರ ಮಾಡ್ತಿಲ್ಲ, ಸ್ವತಃ ಸ್ವಾಭಿಮಾನ ಮತ್ತು ಪ್ರಾಮಾಣಿಕತೆಯಿಂದ ಮಾಡ್ತಿದ್ದೆ ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೇನೆ. ಇನ್ನೊಂದೇನಂದ್ರೆ ನಾನು ಕರ್ನಾಟಕದಲ್ಲಾಗ್ಲಿ ಅಥವಾ ಎಲ್ಲರೂ ಆಗ್ಲಿ ಒಂದು ಹೆಮ್ಮೆಯಿಂದ ಹೇಳ್ಕೋಬೋದು, ನಾನು ವಿಜಯಲಕ್ಷ್ಮಿ ಶಿಬರೂರು ಮೇಡಮ್ ಅವರ ವಿದ್ಯಾರ್ಥಿ ಅಂತ. ಅದೊಂದು ಕೂಡ ನನಗೆ ಒಳ್ಳೆಯ, ನಾನು ಇದರಲ್ಲಿ ಜರ್ನಲಿಸಮಲ್ಲಿ ಮುಂದೆ ಮುಂದುವರಿತೀನೋ ಅಥವಾ ಬೇರೆ ಫೀಲ್ಡ್ಗೆ ಹೋಗ್ತೀನೋ ಅದೆಲ್ಲ ಬೇರೆ ಪ್ರಶ್ನೆ. ಆದರೆ 3 ತಿಂಗಳಲ್ಲಿ ಅಚ್ಚುಕಟ್ಟಾಗಿ ಯಾವ ಥರ ಇದೆ ಜರ್ನಲಿಸಮ್ ಅಂದ್ರೆ ಏನು, ಮೀಡಿಯಾ ಅಂದ್ರೆ ಏನು, ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಅಂತೂ ತಿಳ್ಕೊಂಡಿದ್ದೇವೆ. ಮತ್ತೆ ಇಲ್ಲಿ CJ ಕಾಲ್ ಅಟೆಂಡ್ ಮಾಡುವಾಗ ಗೊತ್ತಾಯ್ತು ನಮಗೆ ಯಾವ್ಯಾವ ಥರ ರಾಜ್ಯದ ನಾನಾ ಮೂಲೆಯಲ್ಲಿ ಯಾವ್ಯಾವ ಥರ ಸಮಸ್ಯೆಗಳು ಬರ್ತವೆ ಅಂತ ನಾವು ಅನ್ಕೊಳ್ತೀವಿ. ಸೃಷ್ಟಿ ಮೀಡಿಯಾ ಅಕಾಡೆಮಿ ಅಲ್ಲ, ವಿಜಯ್ ಟೈಮ್ಸ್ ಮೇಡಮ್ ಒಂದು ಹೇಳ್ತೀನಿ, ನೀವೆಲ್ಲರೂ ಕೂಡ ಆ CJ ಕಾಲ್ಗೆ ಗಮನ ಕೊಟ್ಟು ಅದನ್ನ ಎನ್ಕ್ವೈರಿ ಎಲ್ಲರೂ ಚೆನ್ನಾಗಿ ಮಾಡಿ ಅದರಿಂದ ರಿಸೋರ್ಸ್ಗಳನ್ನ ಅವ್ರು ಕಳಿಸ್ತಾ ಇರ್ತಾರೆ. ಎಲ್ಲ ಚೆನ್ನಾಗಿ ಮಾಡ್ತಾ ಹೋದ್ರೆ ಯಾವುದೇ 24x7 news ಮಾಡಿದ್ರೆ ಅದಕ್ಕಿಂತ ಹೆಚ್ಚು ಸುದ್ದಿಗಳನ್ನ ನಾವು ಮಾಡ್ಬೋದು ಮೇಡಮ್. ಯಾಕೆಂದ್ರೆ ಸುಮಾರು ನಮಗೆ ಒಂದು ಕರೆಕ್ಟಾಗಿ ಒಬ್ಬ ಮನುಷ್ಯ CJ ಕಾಲ್ ಮಾಡಿ 2-3 ನಂಬರ್ ಬೇಕಾಗ್ಬೋದು ಮೇಡಮ್, ಅಷ್ಟು ಕಾಲ್ಸ್ಗಳು ಬರ್ತಿರುತ್ತೆ, ಅಷ್ಟು ಸುದ್ದಿಗಳು ಬರ್ತಾ ಇರುತ್ತೆ. ಹಂಗಾಗಿ ಯಾವುದೇ ರೀತಿಯ 24x7 news channel ಕೂಡ ವಿಜಯ್ ಟೈಮ್ಸ್ ಏನು ಕಡಿಮೆ ಇಲ್ಲ ಅಂತ ಹೇಳಕ್ ಬರ್ತೀನಿ. ಅವ್ರು ಯಾವುದೇ ಕೂಡ ನಾನು ನೋಡ್ದಂಗೆ ಯಾವುದು ಇಂಥ ಮೊನ್ನೆ ರೀಸೆಂಟಾಗಿ ಇಶ್ಯೂ ನಮ್ಗೆ ಎಲ್ಲರಿಗೂ ಗೊತ್ತಿದೆ, ಅವರು ಹನುಮಂತ ಮಳಲಿ ಅಂತ ದೊಡ್ಡ ಸ್ಟೋರಿ ಈಗ ಎಂತೆಂಥ ದೊಡ್ಡ ಸ್ಯಾಟಲೈಟ್ ಚಾನಲ್ ಕೂಡ ಅಂತ ದೊಡ್ಡ ಸ್ಟೋರಿ ಬರ್ತಾನೆ ಇಲ್ಲ ಅಂತ ವಿಜಯ್ ಟೈಮ್ಸಲ್ಲಿ ಬರ್ತಿದೆ ಅಂದ್ರೆ ನಾವು ತುಂಬ ಹೆಮ್ಮೆ ಇದೆ. ಅದೇ ರೀತಿ ನಾನು ಮುಂದೆ ಈ ಮೇಡಮ್ ಹೆಸರಿಗೆ ಘನತೆ ತರ್ತೀನಿ, ಕೀರ್ತಿ ತರ್ತೀನಿ ಅಂತ ದೊಡ್ಡದಾಗಿ ಹೇಳಕ್ಕಂತೂ ಹೋಗಲ್ಲ. ಆದರೆ ಅವ್ರ ಹೆಸರಿಗೆ ಯಾವುದೇ ರೀತಿ ಚಿತೆ ತರುವಂಥ, ಅವರಿಗೆ ಸಣ್ಣ ಹೆಸರು ತರುವಂಥ ಕೆಲಸ ಅಂತೂ ನಾನು ಮಾಡೋದಿಲ್ಲ ಅಂತ ಹೇಳ್ತಾ, ಸೃಷ್ಟಿ ಮೀಡಿಯಾ ಅಕಾಡೆಮಿ ನನಗೆ ಒಂದು ಈ 3 ತಿಂಗಳು ಕಲಿಯೋದಕ್ಕೆ ಏನು ಅವಕಾಶ ಮಾಡಿಕೊಡ್ತಲ್ಲ, ಇದಕ್ಕೆಲ್ಲ ಇಲ್ಲಿರುವಂಥ ಸ್ಟಾಫ್ಗಳಿಗೆ, ವಿಜಯಲಕ್ಷ್ಮಿ ಮೇಡಮ್ಗೆ ಎಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದ ಹೇಳ್ತೇನೆ.
ನಾನು ಮೊದಲು ಯೂಟ್ಯೂಬು ಮತ್ತು Facebook ವಿಜಯ್ ಟೈಮ್ಸ್ ಅನ್ನೋ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೆ. ಬಟ್ ನೋಡ್ತಾ ನೋಡ್ತಾ ಒಂದು ನಮ್ಮ ಮನೆಯಲ್ಲಿ ಹೇಳಿದರು, ನೀನು ಒಂದು ಹೋಗು ಮೇಡಮ್ ಹತ್ರ ಕಲಿ ಈ ಥರ ಹೇಳಿದಾಗ ನಾನು ಬಂದೆ. ನನಗೂ ಬೇಕು ಬೇಡ ಮನಸ್ಸಾಗಿತ್ತು, ಬರಲಿ ಬೇಡ ಥರ ಆಗಿತ್ತು. ಬಟ್ ಇಲ್ಲಿ ಬಂದಮೇಲೆ ಮೇಡಮ್ ಹೇಳೋ ರೀತಿ ಇದೆಯಲ್ಲ, ಅದು ನನಗೆ ಒಂಥರ ಉತ್ಸಾಹ ಜಾಸ್ತಿ ಆಯಿತು. ಕಲ್ತ ಮೇಲೆ ಏನಾದ್ರು ಮಾಡ್ಬೋದು ಅಂತ ಅಂದ್ಕೊಂಡೆ. ಬಟ್ ನನಗೆ ಜಾಸ್ತಿ ಆಸೆ ಆಗಿದ್ದು ಇಲ್ಲೇ ಮೇಡಮ್ ಹತ್ರನೇ ಇದ್ದು ಯಾವುದೋ ಕೆಲಸ ಇರಲಿ, ಕ್ಯಾಮ್ರಾಮನ್ ಇರಲಿ, ಯಾವುದೇ ಇರಲಿ, ನಾನು ಇಲ್ಲೇ ಮಾಡ್ಬೇಕಂತ ನನ್ನ ಆಸೆ ಆಗಿದೆ. ಬಟ್ ಇಲ್ಲಿ ಕಲ್ತಿರೋ ಎಷ್ಟೋ ಜನರು ಬೇರೆ ದೊಡ್ಡ ದೊಡ್ಡ ಚಾನಲಲ್ಲೂ ಕೂಡ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಮೇಡಮ್ ಹೆಸರಿಗೆ ಕಳಂಕ ತರುವಂಥ ವಿಷಯ ಯಾರು ಮಾಡಿಲ್ಲ, ಯಾರು ಮಾಡೋದು ಬೇಡ ಅಂತ ನಂದು ಒಂದು ಮನವಿ ಅಷ್ಟೇ.
ನಾನು ಮುಂಚೆ ಒಬ್ಬ ಸ್ವಿಗ್ಗಿ ಡೆಲಿವರಿ ಬಾಯ್ ಆಗಿ ವರ್ಕ್ ಮಾಡ್ತಿದ್ದೆ. ನನಗೆ ಒಬ್ಬ ಪತ್ರಕರ್ತ ಆಗ್ಬೇಕಂತ ಒಂದು ಇಂಟ್ರೆಸ್ಟ್ ಇತ್ತು. ಆವಾಗ ನಾನು ಸೃಷ್ಟಿ ಮೀಡಿಯಾ ಅಕಾಡೆಮಿಗೆ ಜಾಯ್ನ್ ಆದಾಗ ಅಲ್ಲಿ ರಿಪೋರ್ಟಿಂಗ್ ಹೆಂಗೆ ಮಾಡಬೇಕು, ಆಮೇಲೆ ಸ್ಕ್ರಿಪ್ಟ್ ಯಾವ ಥರ ಬರೀಬೇಕು, ಸ್ಟಿಂಗ್ ಆಪರೇಷನ್ ಯಾವ ಥರ ಮಾಡಬೇಕು ಅಂತ ಕಲಿತೆ. ಆಮೇಲೆ ಇನ್ನೊಂದೇನೆಂದರೆ, ನಾನು ಈ ಫಸ್ಟ್ ಆಫೀಸ್ ಬಂದಾಗ ಫಸ್ಟ್ ಕಲ್ತಿರೋದೇನೆಂದರೆ, ನಮ್ಮಲ್ಲಿ ಇಲ್ಲಿ ನೇಹಾ ಮೇಡಮ್ ಆಮೇಲೆ ಕುಮಾರ್ ಸರ್ ಅಂತಿದ್ದಾರೆ. ಅವ್ರೇನಂದ್ರೆ ಒಬ್ಬ ಪತ್ರಕರ್ತ ಆದರೂ ಕೂಡ ಒಬ್ಬ ಯಾವತ್ತೂ ಏಕವಚನದಲ್ಲಿ ಮಾತಾಡಬಾರ್ದು, ಬಹುವಚನದಲ್ಲಿ ಮಾತಾಡ್ಬೇಕಂತ ಕಲ್ತಿದ್ದೆ. ಯಾಕಂದ್ರೆ ಅದು ಈ ಪತ್ರಕರ್ತ ಆಗಬೇಕಾದವನಿಗೆ ಒಂದು ಅರ್ಹತೆ ಅಂತ ಹೇಳ್ಬೋದು. ಆಮೇಲೆ ವಿಜಯಲಕ್ಷ್ಮಿ ಮೇಡಮ್ಗೂ ತುಂಬ thanks ಹೇಳ್ತೀನಿ. ಯಾಕಂದ್ರೆ ಈಗ ನೋಡಿ, ನಾವು ಪ್ರೈಮರಿ ಸ್ಕೂಲಲ್ಲಿ ಕಲಿತಾ ಇರ್ಬೇಕಾದ್ರೆ ಬೆಳಗಿಂದ ಸಾಯಂಕಾಲವರೆಗೆ ಕಲಿತಾ ಇದ್ವಿ. ಆದ್ರೆ ಇಲ್ಲಿ ಹೆಂಗಂದ್ರೆ ಒಂದು 2 ಅವರ್ಸ್ ಹೇಳ್ಕೊಡ್ತಾರೆ. ಆ 2 ಅವರ್ಸ್ ಅಲ್ಲಿ ಬೆಳಗಿಂದ ಸಾಯಂಕಾಲ ಏನು ಕಲ್ತಿರ್ತೀವಲ್ಲ, ಅದು ಮೇಡಮ್ ಒಂದು 2 ಅವರ್ಸ್ ಹೇಳಿದ್ರು ಕೂಡ ನಮಗೆ ಒಂದು ಬೆಳಗಿಂದ ಸಾಯಂಕಾಲವರೆಗೂ ಕಲ್ತಿರೋ ನಮ್ಗೊಂದು ಒಂದು ಹುಮ್ಮಸ್ ಅಂತ ಅನ್ಸುತ್ತೆ. Thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಸೆಕೆಂಡ್ PU pass ಮಾಡಿದೆ, ಮನೇಲೇ ಇರ್ತಿದ್ದೆ. ನಮ್ಮ ಅಣ್ಣ ಹೇಳಿದ್ರು ವಿಜಯ್ ಟೈಮ್ಸ್ಗೆ ಹೋಗ್ರಿ ಮ್ಯಾಮ್ ಅಂತ. ಅವಾಗ ಯಾರಂತಲೇ ಗೊತ್ತಿರಲಿಲ್ಲ ನನಗೆ, ಬರೀ ತಿನ್ನೋದು ಮಲ್ಗೋದು ಹಂಗೆ ಮಾಡ್ತಿದ್ದೆ. ನಮ್ಮ ಅಣ್ಣ ಹೇಳಿದ್ರು ಹೋಗು ವಿಜಯ್ ಟೈಮ್ಸಲ್ಲ ಜರ್ನಲಿಸಮನ್ನು ಮಾಡು ಅಂತ. ಸರಿ ಹೋಗ್ತೀನಂತ ಬಂದೆ, ಕಲ್ತಿದ್ದೀನಿ ಆಲ್ಮೋಸ್ಟ್ ಸ್ವಲ್ಪ ಏನೋ ಸ್ವಲ್ಪ ತಕ್ಕ ಮಟ್ಟಿಗೆ ಕಲ್ತಿದ್ದೀನಿ. ಅದು ಪ್ರಾಮಾಣಿಕವಾಗಿ ಇರ್ತೀನಂತ ಹೇಳ್ತೀನಿ ಅಷ್ಟೇ. Thank you ma'am.
ನೋಡಿ, ಎಟ್ ಲಾಸ್ಟ್ ನೀವು ಕೊಡುವಂಥ ನನಗೆ ದೊಡ್ಡ ಗಿಫ್ಟ್ ಅಂದರೆ ಇದೆ, ಮೈಕ್ ಹಿಡ್ಕೊಂಡು ಧೈರ್ಯವಾಗಿ ನಾಲ್ಕು ಶಬ್ದ ಮಾತಾಡೋದಿದೆಯಲ್ಲ, ಅದೇ ನೀವು ನನಗೆ ಕೊಡುವಂಥ ದೊಡ್ಡ ಗುರುದಕ್ಷಿಣೆ. ಓಕೆ, ಸೊ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಒಳ್ಳೆ ಮನಸ್ಸಿದ್ದವರಿಗೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅನ್ನುವಂಥದ್ದನ್ನು ನೆನ್ಪಿಟ್ಕೊಳ್ಳಿ. ಹಾಗಾಗಿ ಎಲ್ರಿಗೂ ಶುಭವಾಗಲಿ, ಆಲ್ the best. ಒಂದೇನೆಂದರೆ experience makes man perfect ಅಂತಾರೆ. ಎಕ್ಸ್ಪೀರಿಯನ್ಸ್ ಮಾಡುತ್ತೆ, ಪೆಟ್ಟು ತಿನ್ನಬೇಕು, ಅನುಭವಿಸ.
ಲೀಗಲ್ ಮ್ಯಾಟ್ರಿಗೆ ಬಂದಾಗ ಅದು ಎವ್ರಿ ಡೇ ತಿಳ್ಕೊಳ್ಳುವಂಥದ್ದು. ಒಂದಲ್ಲ ಒಂದು ಕ್ಷಣ ನಾವು ತಪ್ಪಾಗಿ ಹೋಗ್ತೀವಿ, ತಪ್ಪಾಗ್ತೀವಿ, ಪ್ರಾಬ್ಲಮ್ ಆಗುತ್ತೆ. ಏನು ನಾವು ಪರ್ಫೆಕ್ಟಾಗಿ ಯಾವತ್ತೂ ಹೋಗೋಕ್ಕಾಗಲ್ಲ, ಎಲ್ಲ ಒಂದು ಕಡೆ ಪ್ರಾಬ್ಲಮ್ ಆಗೇ ಆಗುತ್ತೆ. ಬಟ್ ಆ ಎಚ್ಚರಿಕೆ ಅನ್ನುವಂಥದ್ದು ಇದೆಯಲ್ಲ, ಅದು ಜರ್ನಲಿಸ್ಟ್ಗೆ ಬೇಕೇ ಬೇಕಾಗುತ್ತೆ. ಅದಕ್ಕೆ ನಾವು pre plan, pre investigation ಏನು ಮಾಡ್ತೀವಿ ಅಥವಾ ಶೂಟ್ ಪ್ಲ್ಯಾನ್ ಏನು ಮಾಡ್ತೀವಿ, ಆವಾಗಲೇ ನಮಗೆ ಒಂದು ಸೆನ್ಸ್ ಬೇಕಾಗುತ್ತೆ. ಓ, ಈ ಸ್ಟೋರಿ ಮಾಡಿದಾಗ ಇಂಥ ಸಮಸ್ಯೆ ಆಗುವಂಥ ಚಾನ್ಸಸ್ ಇದೆ. ನಾನು ಸಣ್ಣ ಉದಾಹರಣೆ ಹೇಳ್ತೀನಿ, ಮಳಲಿದ್ದು ಮೊನ್ನೆ ಸ್ಟೋರಿ ಮಾಡಿದ್ವಿ. ಆ ಸ್ಟೋರಿ ನಾವು 2 ವರ್ಷದಿಂದ ಕೆಲಸ ಮಾಡ್ತಿದ್ವಿ. ಹರಿ ಮಾಡೋ ಅವಕಾಶನೇ ಇಲ್ಲ, ಹರಿ ಮಾಡಿದ್ವು ಸಿಕ್ಕಾಕೊಂಡ್ಬಿಡ್ತೀವಿ. ಸೊ 2 ವರ್ಷ ಕಾದು ಕಾದು, ಯಾಕಂದರೆ ನಾನು ಇದೇ ರೀತಿಯ ಒಂದು ಸ್ಟೋರಿ ಈ ಹಿಂದೆ ಮಾಡಿದ್ದೆ ಶಿವಮೊಗ್ಗದಲ್ಲಿ. ನಮಗೆ ಅಷ್ಟೆಲ್ಲ ಇದ್ದರೂ ಕೂಡ ನನ್ನ ಮೇಲೆ ಸಾಕಷ್ಟು ಆರೋಪ ಮಾಡೋಕ್ಕೆ ಶುರು ಮಾಡಿದ್ರು, ನೀವು ಮೆಡಿಕಲ್ ಮಾಫಿಯಾ ಜೊತೆ ಕೈ ಜೋಡಿಸ್ಕೊಂಡಿದ್ದೀರಾ, ಅದು ಇದು ಅಂತ. ಆ ಎಕ್ಸ್ಪೀರಿಯನ್ಸ್ ನನಗೆ ಈ ಸ್ಟೋರಿನ ಎತ್ಕೊಳ್ಳುವಾಗ ನನಗೆ ಅನುಭವ ಕೊಡ್ತು. ಆದರೆ thank God all are supported. Actually ನಾವು ಹರಿ ಮಾಡ್ತಿದ್ರೆ ಈ ರೀತಿ ಸಪೋರ್ಟ್ ಸಿಗ್ತಿರ್ಲಿಲ್ಲ. ಪ್ರತಿಯೊಬ್ಬರು ಕೂಡ ಒಂದೆರಡು ನೆಗೆಟಿವ್ ಪಾಯಿಂಟ್ ಇದ್ದಿರ್ಬೋದು, ಪಾಸಿಟಿವ್. ಯಾಕೆ ಅದರಲ್ಲೂ ಡಿಜಿಟಲ್ ಮೀಡಿಯಾದಲ್ಲಿ ತುಂಬ ಕಷ್ಟ. ಈಗ ಸ್ಯಾಟಲೈಟ್ ಚಾನಲ್ಗಳಿಗೆ ಏನೋ ನಿಮ್ಮ TRP ಬಂದಿಲ್ಲ ಅಂದರೆ ಬರಲಿಲ್ಲ ಅಂತ ಅಂದರೂ ನಿಮ್ಗೆ ಅಂಥ ದೊಡ್ಡ ಸಮಸ್ಯೆ ಏನೂ ಆಗಲ್ಲ. ಬಟ್ ಡಿಜಿಟಲ್ ಮೀಡಿಯಾದಲ್ಲಿ ಒಂದು ವ್ಯೂ, ಒಂದು ಶೇರ್, ಒಂದು ಫಾಲೋವರ್, ಒಂದು ಸಬ್ಸ್ಕ್ರೈಬರ್ ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ನಾವು ಎಲ್ಲೋ ಒಂದು ಸಣ್ಣ ಎಡವಟ್ಟು, ಯಾರ್ದೋ ಭಾವನೆಗಳಿಗೆ ಒಂದು ಸಣ್ಣ ತೊಂದರೆ ಮಾಡಿದ್ರು ಕೂಡ ಗುಂಪು ಗುಂಪಲ್ಲಿ ಎದ್ದು ಹೋಗುವಂಥ ಚಾನ್ಸಸ್ ಇರುತ್ತೆ. ನಮ್ಮ survival is of subscriber, followers ಆಗಿರ್ತಾರೆ. ಹಾಗಾಗಿ ನಾವು ಇಡೋ ಹೆಜ್ಜೆ ತುಂಬ ಸ್ಮೂತಾಗಿ ಇಟ್ಕೋಬೇಕಾಗುತ್ತೆ. ಅದಕ್ಕೆ ಒಂದು ಅದು ಎಕ್ಸ್ಪೀರಿಯನ್ಸಿಂದ ಆಗುತ್ತೆ. ನನಗೆ ಇಂಥ ಆಗುತ್ತೆ ಅಂತ ನಾನು ಇವ್ರಿಗೆ ಹೇಳಿರ್ತೀನಿ, ಇದು ಹಿಂಗೆ ಆಗುತ್ತೆ ನೋಡಿ ಕುಮಾರ್ ಅಂತ ಹೇಳಿರ್ತೀನಿ, ಅದು ಹಾಗೆ ಆಗಿರುತ್ತೆ. ಯಾಕಂದ್ರೆ ನಮಗೆ ಅದು ನೋಡಿ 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 ಅನುಭವ ಆಗಿರುತ್ತೆ, ಜನರ ಬಿಹೇವಿಯರ್, ಆ ಸ್ಟೋರಿ ಸ್ಟ್ರಕ್ಚರ್ ವರ್ಕ್ ಮಾಡುವಂಥದ್ದು ಗೊತ್ತಿರೋದ್ರಿಂದ. ಹಾಗಾಗಿ ನೀವು ಕಾಲಿಡುವ ಮಾತ್ರ ಎಚ್ಚರಿಕೆಯಿಂದ ಇಡಿ. ಯಾಕಂದ್ರೆ ನಿಮಗೆ ಅನುಭವಗಳಿಲ್ಲ, ಆ ಕಾನೂನಿನ ಜ್ಞಾನ ಇರಲ್ಲ. ತಲೆಗೆ ನಾನು ಆವಾಗಲೂ ಪದೇ ಪದೇ ಹೇಳ್ತಿರ್ತೀನಿ, ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ಗೆ ನೀವು ಪಾಠ ಮಾಡುವಾಗ ತಲೆ ಇದೆ ಅಂತ ಹೇಳ್ಕೊಂಡು ಬಂಡೆ ಗುಡಿಯಕ್ಕೆ ಹೋಗಬೇಡಿ. Initial days cub, that too cub reporters, ಕಬ್ಬಿರುವವರು ಹೋಗ್ಬೇಡಿ. ಆವಾಗ ಏನು ಮಾಡಿ, ನಿಮ್ಗೆ ಬಂತು ಸ್ಟೋರಿ ಅಂತ ಅಂದಾಗ ನಮ್ಗೆ ಫೋನ್ ಮಾಡಿ. ಯಾಕಂದರೆ ನಿಮ್ಗೊಂದು ಈಗ ಅನುಕೂಲ ಇದೆ, ನಿಮಗೆ ಈಸಿಲಿ ನಮ್ಮ 20 ವರ್ಷದ ಅನುಭವದ ಜೊತೆ ತಾಳೆ ಹಾಕ್ಕೊಂಡು ನಿಮಗೆ ನಾನು ನಿಮಗೆ ಸಲಹೆ ಕೊಡ್ಬೋದು. ಮೇಡಮ್ ಇಂಥದ್ದೊಂದು ಸ್ಟೋರಿ ಇದೆ, ಹೀಗೆ ಆಗ್ತಾ ಇದೆ, ನಾನು ಹೇಗೆ ಮಾಡಲಿ, ಏನು ಮಾಡಲಿ ಅಂತ ನೀವು ಡೈರೆಕ್ಟ್ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಕೇಳ್ಬೋದು. ಬೇರೆಯವರಿಗೆ ಅಂಥ ಅನುಭವ ಸಿಗಲಿಕ್ಕಿಲ್ಲ, ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಸಿಗದಿರ್ಬೋದು ಅವರಿಗೆ, ಅವರು ಅಂಥ ಫೇಸು ಮಾಡಿರಲ್ಲ. ಹಾಗಾಗಿ ನಿಮ್ಗೊಂದು ಅನುಕೂಲ ಇದೆ. ಆದರೆ ನೀವು ಏನೇ ಮಾಡ್ತೀರಂದ್ರೂ ದಯವಿಟ್ಟು ಪ್ರಾಣಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಓಕೆ, ಪ್ರಾಣ ಇದ್ದರೆ ಮಾಡ್ಬೋದು. ನಮಗೇನೋ ಹುಚ್ಚಾಟ ಇದೆ, ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಬಟ್ ಹೇಳ್ತಾರಲ್ಲ, ಈಗ ಕೆಲವೊಂದು ವೃತ ಅಂತೀವಿ ನಾವು. ವೃತ ಅಂದರೆ ಏನು? ಪರಿಶುದ್ಧತೆ. ಅಂದರೆ ನಿಮ್ಮ ಆತ್ಮ ಅಷ್ಟು ಶುದ್ಧವಾಗಿದ್ದು ಕೆಲಸ ಮಾಡುವ ಅಷ್ಟು ಪರಿಪಕ್ವವಾಗಿದ್ದರೆ, ಅಂದರೆ ಅದ್ರಲ್ಲಿ ಒಂದು ವೃತ್ತದಲ್ಲಿ ಒಂದು ಚೂರು ಚ್ಯುತಿ ಬರದ ರೀತಿಯಲ್ಲಿ ಈಗ ನೀವು ದೇವರನ್ನು ಮಾಡುವ ಮಾಡ್ತೀರಿ, ನನ್ನ ಪ್ರಕಾರ ಕೆಲಸದಲ್ಲಿ ಆ ವೃತ್ತ ಬೇಕು ಅಂತ. ನೀವು ಮಾಡೋದು ಪ್ರಾಮಾಣಿಕತೆಯಲ್ಲಿ ಒಂದು ಸಣ್ಣ ಆಚೀಚೆ ಆದರೂ ಕೂಡ ಉಂಟಲ್ಲ, ಕಷ್ಟ ಆಗ್ಬಿಡುತ್ತೆ. ಆ ಪ್ರಕೃತಿಗೂ ಕೋಪ ಬರೋಕ್ಕೆ ಶುರುವಾಗುತ್ತೆ. ಆ ಕೋಪ ನಿಮ್ಮ ಇಡೀ ಪ್ರಾಣವನ್ನು ತೆಗೆಯುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ವೃತ್ತದಲ್ಲಿ ಚ್ಯುತಿ ಬರಕ್ಕೆ ಹೋಗಬೇಡಿ. ನೀವು ಮಾಡುವ ಕೆಲಸ ಅಷ್ಟು ನೀಟಾಗಿದ್ಬಿಡಿ. ನಿಮ್ಮ ನಿಸ್ವಾರ್ಥವಾಗಿ ಮಾಡ್ತೀರಂತಂದ್ರೆ ಏನೇ ತಪ್ಪು ಮಾಡಿದ್ರು ಕೂಡ ಕ್ಷಮೆ ಇರುತ್ತೆ. ನಿಸ್ವಾರ್ಥ, ಸ್ವಾರ್ಥ ಇಲ್ಲ, ಸಮಾಜಕ್ಕಾಗಿ ಮಾಡಿದ್ದೀನಿ, ತಪ್ಪಾದರೂ ಕೂಡ ಅದಕ್ಕೊಂದು ಕ್ಷಮೆ ಇದ್ದಿರುತ್ತೆ. ಹಾಗಾಗಿ ಅನುಭವಸ್ಥರಿಂದ ಮಾಡ್ಕೊಂಡು ನೀವು ಏನೇ ಸ್ಟೋರಿ, ನಾನು ಎಚ್ಚರಿಕೆ ಕೊಡ್ತೀನಿ ಪದೇ ಪದೇ, ಏನೇ ಮಾಡ್ತೀರಂದ್ರೂ ದಯವಿಟ್ಟು ಒಂದು ಕಾಲ್ ಮಾಡಿಕೊಂಡು ಯಾರಿಗಾದರೂ ಏನು ಮಾಡ್ಬೇಕು ಮೇಡಮ್, ಹೇಗೆ ಮಾಡ್ಬೇಕು, ಹೀಗಿದೆ ಅಂತ ಹೇಳಿ ಹೆಜ್ಜೆ ಇಡಿ ಇನಿಷಿಯಲ್ ಡೇಸಲ್ಲಿ. ಆಮೇಲೆ ನೀವೇ ಎಕ್ಸ್ಪರ್ಟ್ ಆದಮೇಲೆ ನಮ್ಮ ಅಗತ್ಯನಿಲ್ಲ, ಅವಶ್ಯಕತೆಯೂ ಇರಲ್ಲ. ಓಕೆ, ಹಾಗಾಗಿ ಕಾನೂನು ರಿಸ್ಕ್ಗಳು ತುಂಬ ಇರುತ್ತೆ. ಅದು ನಮ್ಗೆ ಗೊತ್ತಷ್ಟೇ ಅನುಭವ. ನಾವು ಫೀಲ್ಡಿಗೆ ಇಳಿದಾಗ ನಮ್ಗೆ ಏನೇನು ತೊಂದರೆ ಆಗುತ್ತೆ ಅಂತ we know that. So ಹಾಗಾಗಿ ನಾನು ಹೇಳ್ತಿರೋದು.